ಇನ್ನು ಅತ್ಯಾಚಾರ ಕೇಸ್ನಲ್ಲಿ ನಟ ಮನು ಅರೆಸ್ಟ್ ಆಗಿದ್ದಾರೆ. ಮನು ಮಡೆನೂರ್ಗೆ ರಾತ್ರಿ ಇಡೀ ಗ್ರಿಲ್ ನಡೆಸಿದ್ದಾರೆ ಪೊಲೀಸರು. ನಟನ ಮೊಬೈಲ್ ಅನ್ನ ಸೀಸ್ ಮಾಡಿದ್ದಾರೆ. ಮಡೆನೂರು ಮನು ಇವರ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಯುವತಿ ಒಬ್ರು ಪ್ರಕರಣ ದಾಖಲಿಸಿದ್ರು. ಲವ್ ಸೆಕ್ಸ್ ದೋಖಾ ಪ್ರಕರಣ ಇದು. ಆದ್ರೆ ಮಡೆನೂರು ಮನು ತಲೆ ಮರೆಸ್ಕೊಂಡಿದ್ರು, ಎಸ್ಕೇಪ್ ಆಗಿದ್ರು. ಇದೀಗ ಪೊಲೀಸರು ಮಡೆನೂರು ಮನುನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ರು. ಆತನ ಮೊಬೈಲ್ ಅನ್ನ ಸೀಸ್ ಮಾಡಿದ್ದಾರೆ. ಮೊಬೈಲ್ನಲ್ಲಿ ಖಾಸಗಿ ವಿಡಿಯೋ ಇದ್ರೆ ಸಂಕಷ್ಟ. ಬೇರೆ ನಟಿಯರ ವಿಡಿಯೋ ಏನಾದ್ರೂ ಇದೆಯಾ ತನಿಖೆ ನಡೆಸಿದ್ದಾರೆ ಪೊಲೀಸರು. ನಟನ ಮೊಬೈಲ್ ಅನ್ನ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇವತ್ತು ಮಡೆನೂರು ಮನು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಖಾಕಿ ವಶಕ್ಕೆ ಪಡೆದು ವಿಚಾರಣೆ ನಡೆಸೋ ಸಾಧ್ಯತೆ ಇದೆ. ರಾತ್ರಿ ಇಡೀ ವಿಚಾರಣೆ ಮಾಡಿದ್ದಾರೆ ಪೊಲೀಸರು. ನಟ ಮಡೆನೂರು ಮನು ಅರೆಸ್ಟ್ ಆಗಿದ್ದು ಪೊಲೀಸರು ರಾತ್ರಿ ಇಡೀ ವಿಚಾರಣೆ ನಡೆಸಿದ್ದಾರೆ. ಇವತ್ತು ಕೋರ್ಟ್ಗೆ ಹಾಜರುಪಡಿಸಲಾಗುತ್ತೆ. ಆತನ ಮೊಬೈಲ್ ಅನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಯಾವ್ದಾದ್ರೂ ವಿಡಿಯೋ ಇದೆಯಾ, ಬೇರೆ ನಟಿಯರ ಜೊತೆಗಿನ ವಿಡಿಯೋ ಏನಾದ್ರೂ ಇದೆಯಾ, ಅದು ಸಂಕಷ್ಟ ಅನ್ನೋ ಕಾರಣಕ್ಕೆ ಮೊದಲೇ ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ಸೀಸ್ ಮಾಡಿದ್ದಾರೆ. ಅದನ್ನ ಎಫ್ಎಸ್ಎಲ್ಗೆ ಕಳಿಸಿದ್ದಾರೆ. ಇನ್ನು ಅತ್ಯಾಚಾರ ಕೇಸ್ನಲ್ಲಿ ಕಿಲಾಡಿ ನಟ ಅರೆಸ್ಟ್. ಸಂತ್ರಸ್ತೆ ಜೊತೆ ಸಂಪರ್ಕದಲ್ಲಿದ್ದದ್ದು ನಿಜ, ಆದ್ರೆ ತಾಳಿ ಕಟ್ಟಿಲ್ಲ, ಮದುವೆ ಆಗಿಲ್ಲ ಅಂತ ನಟ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆಕೆ ಜೊತೆ ಸಂಪರ್ಕದಲ್ಲಿದ್ದದ್ದು ನಿಜ, ಆದ್ರೆ ಮದುವೆ ಆಗಿಲ್ಲ, ತಾಳಿ ಕಟ್ಟಿಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಟ ಮಡೆನೂರು ಮನು. ಕಾಮಿಡಿ ಕಿಲಾಡಿಯ ವಿನ್ನರ್ ಈತ. ಇವತ್ತು ಆತ ಅಭಿನಯಿಸಿರುವಂತ ಸಿನಿಮಾ ರಿಲೀಸು, ನಾಯಕ ನಟನಾಗಿ ಅಭಿನಯಿಸಿರುವಂತ ಸಿನಿಮಾ ರಿಲೀಸ್ ಆಗ್ತಾ ಇದ್ರೆ ಮತ್ತೊಂದು ಕಡೆ ಮಡೆನೂರು ಮನು ಲಾಕ್ ಆಗಿದ್ದಾರೆ. ಸಂತ್ರಸ್ತೆ ದೂರಿನಲ್ಲಿ ಹೇಳಿದ್ದು ಸುಳ್ಳು ಅಂತ ಮನು ಹೇಳಿದ. ದುರುದ್ದೇಶ ಕುತಂತ್ರದಿಂದ ದೂರು ಕೊಡಿಸಿದ್ದಾರೆ. ನಟಿ ನೀಡಿಲ್ಲ, ಬೇರೆಯವರು ಇದ್ರಲ್ಲಿದ್ದಾರೆ. ರಾತ್ರಿ ಇಡೀ ಮಡೆನೂರು ಮನುಗೆ ಖಾಕಿ ವಿಚಾರಣೆ ನಡೆಸಿತು. ಸಂತ್ರಸ್ತೆ ಹೇಳಿಕೆ ಮೇಲೆ ನಿಂತಿದೆ ಮನು ಭವಿಷ್ಯ. ಮನು ಸಂತ್ರಸ್ತೆ ಇಬ್ಬರ ವಿಚಾರಣೆ ನಡೆಸೋದಕ್ಕೆ ಸಿದ್ಧತೆ ನಡೆದಿದೆ. ಈಗ ಯುವತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಪ್ರಾಥಮಿಕ ವಿಚಾರಣೆ ಆಗಿದೆ. ಅದರಲ್ಲಿ ಮಡೆನೂರು ಮನು ಒಪ್ಕೊಂಡಿರೋದು ಸಂಪರ್ಕದಲ್ಲಿದ್ದದ್ ನಿಜ, ಆದ್ರೆ ತಾಳಿ ಕಟ್ಟಿಲ್ಲ, ಮದುವೆ ಆಗಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಈ ಕಂಪ್ಲೇಂಟ್ ಅನ್ನ ಆಕೆ ಕೊಟ್ಟಿದ್ದಲ್ಲ, ಆಕೆ ಕೈಯಲ್ಲಿ ಬೇರೆ ಯಾರೋ ಕೊಡಿಸಿದ್ದಾರೆ ಅನ್ನೋದು ಮಡೆನೂರು ಮನು ಮಾತು. ಇನ್ನು ನಟ ಮಡೆನೂರು ಮನು ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಸಂತ್ರಸ್ತೆಗೆ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸರು. ಇವತ್ತು ವಿಚಾರಣೆಗೆ ಬರುವಂತೆ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಸಂತ್ರಸ್ತೆಗೆ ಸಂತ್ರಸ್ತೆಗೆ ದಾಖಲೆಗಳನ್ನ ತರುವಂತೆ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ.
ಇಲ್ಲಿ ಸಂತ್ರಸ್ತೆ ಮಾಡಿರುವಂತ ಆರೋಪಕ್ಕೆ ಸಾಕ್ಷ್ಯಗಳನ್ನ ತರುವಂತೆ ಪೊಲೀಸರು ನೋಟಿಸ್ ಕೊಟ್ಟಿದ್ದು, ಹನ್ನೊಂದು ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಸಂತ್ರಸ್ತೆ. ಸಂತ್ರಸ್ತೆ ಕೊಟ್ಟಂತ ದೂರಿನ ಆಧಾರದ ಮೇಲೆಯೇ madenuru manu ಅರೆಸ್ಟ್ ಆಗಿ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಇವತ್ತು ಸಂತ್ರಸ್ತೆ ಕೂಡ ವಿಚಾರಣೆಗೆ ಹಾಜರಾಗಬೇಕು. ತನ್ನ ಬಳಿ ಇರುವಂತ ದಾಖಲೆಗಳು, ಸಾಕ್ಷ್ಯಗಳ ಸಮೇತ ವಿಚಾರಣೆಗೆ ಹಾಜರಾಗುವಂತೆ ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ಸಂಪರ್ಕದಲ್ಲಿದ್ದಾರೆ. ಕಿರಣ್, ಈ ಪ್ರಕರಣ ದಾಖಲಾಗಿದ್ದು ನಿನ್ನೆ ಯುವತಿ ಕೊಟ್ಟ ದೂರಿನ ಆಧಾರದ ಮೇಲೆ ಈಗ ನಟನನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಆತನ ವಿಚಾರಣೆ ನಡೆದಿದೆ. ಪ್ರಾಥಮಿಕ ವಿಚಾರಣೆಯಲ್ಲಿ ಗೊತ್ತಾಗ್ತಾ ಇರೋದು ಸಂಪರ್ಕ ಇತ್ತು, ತಾಳಿ ಕಟ್ಟಿಲ್ಲ, ಮದುವೆ ಆಗಿಲ್ಲ. ಜೊತೆಗೆ ಆತ ಮಾಡ್ತಾ ಇರುವಂತ ಆರೋಪ ಈ ದೂರನ್ನ ಆಕೆ ಕೊಟ್ಟಿದ್ದಲ್ಲ, ಬೇರೆ ಯಾರೋ ಕೊಡ್ಸಿದ್ದು ಅಂತ. ಯಾರು ಕೊಡ್ಸಿದ್ದು, ಏನ್ ನಡೀತಾ ಇದೆ, ಆತನ ವರ್ಷನ್ ಏನು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಈ ಬಗ್ಗೆ ಏನೆಲ್ಲ ಡೀಟೇಲ್ಸ್ ಸಿಗ್ತಾ ಇದೆ?
ಖಂಡಿತ ಶ್ವೇತಾ, ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಆ ಏನ್ ಸಂತ್ರಸ್ತ ಯುವತಿ ಏನೇ ಒಂದು ದೂರನ್ನ ಕೊಡ್ತಾರೆ. ಅದರಲ್ಲಿ ಸ್ಯಾಂಡಲ್ವುಡ್ ನಟ ಮತ್ತೆ ಬಿಗ್ ಬಾಸ್ ವಿನ್ನರ್ ಆಗಿರ್ತಕ್ಕಂಥ madenur manu ಏನಿದ್ದಾರೆ, ಆತ ಅತ್ಯಾಚಾರ ಎಸಗಿದ್ದಾನೆ. ನಿರಂತರವಾಗಿ ಮೂರು ವರ್ಷಗಳ ಕಾಲ ನನ್ನನ್ನ ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಿ ದೂರು ಕೊಡ್ತಾರೆ. ನಂತರ ಆ ಸಂಬಂಧ ಈ ಪ್ರಕರಣ ದಾಖಲಾಗುತ್ತೆ. ಪ್ರಕರಣವನ್ನ ತನಿಖೆ ನಡೆಸಿದಂತ ಪೊಲೀಸರು madenur manu ಅನ್ನ ಹಾಸನ ಬಳಿ ಬಂಧಿಸುತ್ತಾರೆ. ಬಂಧಿಸಿ ಬೆಂಗಳೂರಿಗೆ ಕರೆತಂದು ಆತನನ್ನ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಇಟ್ಟಿರ್ತಕ್ಕಂಥ ಆರೋಪಿಯನ್ನ ವಿಚಾರಣೆ ನಡೆಸಲಾಗ್ತಾ ಇದೆ. ಆದ್ರೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರೇನಿದ್ದಾರೆ, ಆ ಈ ಸಂತ್ರಸ್ತ ಯುವತಿ ಕೊಟ್ಟಂತ ದೂರಿನ ಮೇರೆಗೆ ಸಾಕಷ್ಟು ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಇಲ್ಲಿ ಮನು ಹೇಳ್ತಾ ಇರ್ತಕ್ಕಂಥದ್ದು, ನನ್ನ ಬಗ್ಗೆ ಆಗ್ದಲೇ ಇರೋರು, ನಾನು ಈಗ ಇತ್ತೀಚೆಗಷ್ಟೇ ಸಹ ಇವತ್ತು ಫಿಲಂ ರಿಲೀಸ್ ಆಗ್ತಾ ಇರ್ತಕ್ಕಂಥದ್ದು, ಕುಲದಲ್ಲೇ ಕೀಳ್ಯಾವುದು ಎಂಬ ಫಿಲಂ ರಿಲೀಸ್ ಆಗ್ತಾ ಇದೆ. ಎರಡೂವರೆ ವರ್ಷ ಶೂಟಿಂಗ್ ಮಾಡಿದೀವಿ, ಸಾಕಷ್ಟು ನಿರ್ಮಾಪಕರು ಹಣವನ್ನ ಹೂಡಿಕೆ ಮಾಡಿದ್ದಾರೆ. ನನ್ನ ಏಳಿಗೆಯನ್ನ ಸಹಿಸದಲ್ಲೇ ಇರೋರು ಆಕೆಯನ್ನ ಬಳಸಿಕೊಂಡು ದೂರನ್ನ ಕೊಡಿಸಲಾಗಿದೆ, ಅತ್ಯಾಚಾರ ಪ್ರಕರಣವನ್ನ ಕೊಡಿಸಲಾಗಿದೆ. ಆಕೆ ಮತ್ತು ನಾನು ಗೆಳತಿಯಾಗಿದ್ರು, ಆದ್ರೆ ನಾನು ತಾಳಿ ಕಟ್ಟಿಲ್ಲ, ಮದುವೆ ಆಗಿಲ್ಲ ಅಂತ ಹೇಳಿ ಪೊಲೀಸರ ಮುಂದೆ madenur manu ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ, ನಾನು ಇದರಲ್ಲಿ ಆಕೆ ಮಾಡಿರ್ತಕ್ಕಂಥ ಅತ್ಯಾಚಾರ ಆರೋಪ ಎಲ್ಲ ಸುಳ್ಳು, ಆಕೆಯ ಹಿಂದೆ ಕೆಲವರು ಕೈವಾಡ ಇದೆ, ಒಬ್ಬ ಲೇಡಿ ಇದ್ದಾರೆ ಮತ್ತೆ ಇಬ್ರು ಸೇರ್ಕೊಂಡು ಅವರೆಲ್ಲರೂ ಸಹ ಈ ಕೇಸನ್ನ ಕೊಡ್ಸಿರ್ತಕ್ಕಂಥದ್ದು. ಆಕೆ ನನ್ ಜೊತೆ ಚೆನ್ನಾಗೇ ಇದ್ಲು, ನಾವು ಇಬ್ರು ಸಹ ಗೆಳೆ ಗೆಳೆತನದಲ್ಲಿ ಇದ್ವಿ, ಆದ್ರೆ ಆಕೆ ದೂರು ಕೊಡೋದಕ್ಕೆ ಇಷ್ಟ ಇರಲಿಲ್ಲ, ಆಕೆಯಿಂದ ಬಲವಂತವಾಗಿ ದೂರನ್ನ ಕೊಡಿಸಲಾಗಿದೆ ಅಂತ ಹೇಳಿ ಆತ ಪೊಲೀಸರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು. ಅನ್ನಪೂರ್ಣೇಶ್ವರಿ ನಗರ ಇನ್ಸ್ಪೆಕ್ಟರ್ ಖುದ್ದಾಗಿ ಮಡೆನೂರು ಮನುವನ್ನ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಇದು ಒಂದು ಭಾಗ. ಆದ್ರೆ ಇವತ್ತು ಆತನನ್ನ ವಿಚಾರಣೆ ನಡೆಸಿ ಮತ್ತೆ ಇವತ್ತು ಕಸ್ಟಡಿಗೆ ಪಡೆಯೋ ಸಾಧ್ಯತೆ ಇರ್ತಕ್ಕಂಥದ್ದು. ಇವತ್ತು ವಿಚಾರಣೆ ಮುಗಿದು ಒಂದು ಸ್ಟೇಟ್ಮೆಂಟ್ ಲೆವೆಲ್ಗೆ ಬಂದ್ಮೇಲೆ ಈಗಾಗಲೇ ಆ ಒಂದು ಸ್ಟೇಟ್ಮೆಂಟ್ ಆಗಿದೆ. ಈ ನಂತರ ಇವತ್ತು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಮತ್ತೆ ಕಸ್ಟಡಿಗೆ ಪಡೆಯೋ ಚಾನ್ಸಸ್ ಇರುತ್ತೆ. ಮತ್ತೆ ಅಡಿಷನಲ್ ಆಗಿ ಹೇಳಿಕೆ ದಾಖಲಿಸಬೇಕು, ಮಾಜರ್ ಮಾಡಬೇಕು. ಆ ಆಕೆ ಹೇಳಿರುವಂತೆ ಮೂರು ವರ್ಷದಿಂದ ನಿರಂತರವಾಗಿ ಅತ್ಯಾಚಾರ ಎಸಗಿದಾನೆ ಅಂತ ಹೇಳ್ತಾ ಇದ್ದಾರೆ. ಬೆಂಗಳೂರಿನ ಮನೆ ಆಗಿರ್ಬೋದು, ಹಾಸನದಲ್ಲಿ ಕಾರ್ಯಕ್ರಮದಲ್ಲಿ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಹೋಟೆಲ್ನಲ್ಲೂ ಸಹ ಅತ್ಯಾಚಾರ ಮಾಡಿದಾನೆ ಅಂತ ಹೇಳಿ ಆಕೆ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಎಲ್ಲಾ ಕಡೆ ಕರೆದೊಯ್ದು ಆರೋಪಿಯನ್ನ ಮಹಜರ್ ನಡೆಸಬೇಕಿದೆ, ಡೀಟೇಲ್ ಆಗಿ ಸ್ಟೇಟ್ಮೆಂಟ್ ಕೊಡಬೇ ತೆಗೆದುಕೊಬೇಕಿದೆ. ಹೀಗಾಗಿ ಕೋರ್ಟ್ಗೆ ಹಾಜರುಪಡಿಸಿ madenur manu ಆರೋಪಿ ಏನಿದಾನೆ ಆತನನ್ನ ವಶಕ್ಕೆ ಪಡಿತಾರೆ. ನಂತರ ಈ ನಡುವೆ ಆಕೆ ಆತನ ಮೊಬೈಲ್ ಕೂಡ ಸೀಸ್ ಮಾಡಿರ್ತಕ್ಕಂಥದ್ದು. ಮೊಬೈಲ್ ಅನ್ನ ಸೀಸ್ ಮಾಡಿ ಎಫ್ ಎಸ್ ಎಲ್ ಗೆ ರವಾನೆ ಮಾಡಲಾಗಿದೆ. ಮುಖ್ಯವಾಗಿ madenuru manu ವಿರುದ್ಧ ಮತ್ತಷ್ಟು ಆರೋಪವನ್ನ ಸಂತ್ರಸ್ತೆ ಮಾಡಿದಾಳೆ. ಆ ನನ್ನ ಜೊತೆ ಒಂದೇ ಒಬ್ಬರೇ ಅಲ್ಲ, ಬೇರೆ ನಟಿಯರ ಜೊತೆನೂ ಸಹ ಅನೈತಿಕ ಸಂಬಂಧ ಇತ್ತು. ಅದ್ರ ಬಗ್ಗೆ ಸಹ ನಂದು ವಿಡಿಯೋ ಅಲ್ದಲೆ ಬೇರೆ ನಟಿಯರ ವಿಡಿಯೋವನ್ನು ಸಹ ಖಾಸಗಿ ವಿಡಿಯೋಗಳನ್ನ ಆ ವಿಡಿಯೋಗಳನ್ನ ಮಾಡ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ದ, ಜೀವ ಬೆದರಿಕೆ ಆಗ್ತಾ ಇದ್ದ ಅಂತ ಹೇಳಿ ಆಕೆ ದೂರಿನಲ್ಲಿ ತಿಳಿಸಿದ್ರು. ಹೀಗಾಗಿ ಅದ್ರ ಬಗ್ಗೆನೂ ಸಹ ತನಿಖೆ ನಡೆಸ್ತಾ ಇರ್ತಕ್ಕಂತ ಅನ್ನಪೂರ್ಣೇಶ್ವರ ನಗರ ಪೊಲೀಸರು madenuru manu ಮೊಬೈಲ್ ಅನ್ನ ಸೀಸ್ ಮಾಡಿರ್ತಕ್ಕಂಥದ್ದು, ಸೀಸ್ ಮಾಡಿ ಎಫ್ ಎಸ್ ಎಲ್ ಗೆ ಕಳಿಸಿದ್ದಾರೆ. ಅದ್ರಲ್ಲಿ ಏನಾದ್ರೂ ಬೇರೆ ನಟಿಯವರ ಆ ವಿಡಿಯೋಗಳಿದಾವ ಅಥವಾ ಸಂತ್ರಸ್ತೆ ಕೊಟ್ಟಿರ್ತಕ್ಕಂಥ ದೂರು ಏನಿದೆ ಅದರಲ್ಲಿ ಇರ್ತಕ್ಕಂಥ ಸಂತ್ರಸ್ತೆಯ ವಿಡಿಯೋ ಏನಾಗಿದೆ ಇದೆಯಾ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ನಡೆಸ್ತಾ ಇದೆ. ಕೂಲಂಕುಷವಾಗಿ ತನಿಖೆ ನಡೆಸಲಾಗ್ತಾ ಇರ್ತಕ್ಕಂಥದ್ದು. ಇಬ್ರು ಕೂಡ ಚೆನ್ನಾಗೇ ಇದ್ರು. ನಂತರ ಆಕೆಯನ್ನ ಬಲವಂತವಾಗಿ ಆ ಅತ್ಯಾಚಾರ ಎಸಗಿ ನಂತರ ಗರ್ಭಪಾತ, ನಾನು ಪ್ರೆಗ್ನೆಂಟ್ ಕೂಡ ಆಗಿದ್ದೆ, ಗರ್ಭಪಾತ ಮಾಡಿಸಿದ್ದಾನೆ, ನನ್ನ ಜೊತೆ ಮದುವೆ ಆಗ್ತೀನಿ ಅಂತ ಹೇಳಿ ನನ್ಗೆ ಮೋಸ ಮಾಡಿದ್ದಾನೆ, ಈತನಿಗೆ ಮದುವೆ ಆಗಿ ಒಂದ್ ಮಗು ಕೂಡ ಇದ್ರು ಸಹ ನನ್ನ ಜೊತೆ ನನ್ನ ಮೇಲೆ ಅತ್ಯಾಚಾರ ಎಸಗಿ ಮದುವೆ ಆಗ್ತೀನಿ ಅಂತ ನಂಬಿಸಿ ನನಗೆ ಮೋಸ ಮಾಡಿದ್ದಾನೆ ಅಂತ ಆಕೆ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು. ಸದ್ಯ ಇದೆಲ್ಲದ್ರ ಬಗ್ಗೆ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಮನು ಹೇಳ್ತಾ ಇರ್ತಕ್ಕಂಥದ್ದು, ಅರೆಸ್ಟ್ ಆಗೋಕ್ ಮುಂಚೆ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡ್ತಾನೆ, ಇದರಲ್ಲಿ ಸಾಕಷ್ಟು ಕುತಂತ್ರ ಮಾಡಿರ್ತಕ್ಕಂಥದ್ದು, ನನ್ನ ಕುಲದಲ್ಲೇ ಕೀಳೆ ಯಾವುದು ಫಿಲಂ ರಿಲೀಸ್ ಆಗ್ತಾ ಇದೆ, ಅದನ್ನ ಹೇಗಾದ್ರೂ ಮಾಡಿ ನನಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ಕಾರಣಕ್ಕೆ ಆಕೆಯ ಇಷ್ಟ ಇಲ್ದಿದ್ರು ಸಹ ಆಕೆಯಿಂದ ದೂರನ್ನ ಕೊಡಿಸಲಾಗಿದೆ ಅಂತ ಹೇಳಿ ಆತ ಆರೋಪ ಮಾಡ್ತಾ ಇದ್ದಾನೆ. ಇದಕ್ಕೆಲ್ಲ ನನ್ನ ಬಳಿ ಸಾಕ್ಷಿ ಇದೆ, ಇದಕ್ಕೆ ತಕ್ಕ ಉತ್ತರವನ್ನ ನಾನು ಕೊಡ್ತೇನೆ ಅಂತ ಹೇಳಿರ್ತಕ್ಕಂಥದ್ದು. ಮತ್ತೊಂದೆಡೆ ಸಂತ್ರಸ್ತ ಮಹಿಳೆ ಏನಿದ್ದಾರೆ ಯುವತಿ, ಆಕೆಗೆ ಅನ್ನಪೂರ್ಣೇಶ್ವರಿ ನಗರ ವಿಚಾರಣೆಗೆ ಹಾಜರಾಗುವಂತೆ ಸಹ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಮುಖ್ಯವಾಗಿ ಯಾವ ಈಕೆ ಆರೋಪ ಮಾಡಿರುವಂತೆ ಸಾಕಷ್ಟು ಸಾಕ್ಷಿಗಳನ್ನ, ಫೋಟೋಗಳಾಗಿರ್ಬೋದು, ಆತನ ಜೊತೆ ಇರ್ತಕ್ಕಂಥ ಫೋಟೋಗಳಾಗಿರ್ಬೋದು, ಸ್ಟೇ ಮಾಡಿರ್ತಕ್ಕಂಥದ್ದು, ಮತ್ತೆ ಆ ಆಕೆ ತೊಟ್ಟಿದ್ದಂತ ಬಟ್ಟೆ ಆಗಿರ್ಬೋದು, ಎಲ್ಲಾ ಸಾಕ್ಷಿಗಳನ್ನ ಒದಗಿಸುವಂತೆ ಅನ್ನಪೂರ್ಣೇಶ್ವರಿ ನಗರ ಪೊಲೀಸರು ಈಗ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಹನ್ನೊಂದು ಗಂಟೆಗೆ ಸಂತ್ರಸ್ತ ಯುವತಿ ಏನಿದೆ ಆಕೆ ಹಾಜರಾಗಬೇಕಿದೆ. ಹೀಗಾಗಿ ನೋಟಿಸ್ ಕೊಟ್ಟು ಆಕೆಯನ್ನು ಸಹ ವಿಚಾರಣೆ ಮಾಡ್ತಾರೆ. ನಂತರ ಇಬ್ಬರನ್ನು ಸಹ ಮುಖಾಮುಖಿ ಕೂರಿಸಿ ವಿಚಾರಣೆ ಮಾಡೋ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ಹೀಗಾಗಿ ಇಬ್ಬರ ನಡುವೆ ಎಲ್ಲಾ ಚೆನ್ನಾಗಿ ನಡೀತಾ ಇತ್ತು. ನಂತರ ಯಾವಾಗ ಅತ್ಯಾಚಾರ ಆಗುತ್ತೆ, ನಂತರ ಆಕೆ ಪ್ರೆಗ್ನೆಂಟ್ ಆಗ್ತಾಳೆ, ಗರ್ಭಪಾತ ಎರಡು ಬಾರಿ ಗರ್ಭಪಾತ ಮಾಡಿಸಿದ್ದಾನೆ ಅಂತ ಹೇಳಿ ಆಕೆ ಆಕೆ Madenur Manu Manu ವಿರುದ್ಧ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು.
Okay
ಹೀಗಾಗಿ ಎಲ್ಲಾದ್ರ ಬಗ್ಗೆನೂ ಸಹ ಪೊಲೀಸರು ಕ್ಲಾರಿಟಿ ಬರ್ಬೇಕಿದೆ. ಹೀಗಾಗಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ವಿಚಾರಣೆ ನಡೆಸಬೇಕಿದೆ. ಹೀಗಾಗಿ ಆಕೆಯ ಬಳಿಯಿಂದ ಸಾಕ್ಷಿಗಳು, ಆಕೆಯ ಹೇಳಿಕೆ ಸಾಕಷ್ಟು Madenur ಮನುಗೆ ಆಕೆ ಸಾಕ್ಷಿ ಒದಗಿಸಿದ್ರೆ ಆಕ ಆತನಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ. ಈ ನಡುವೆ ಆತನನ್ನ ಕಸ್ಟಡಿಗೆ ಪಡೆಯೋ ಎಲ್ಲಾ ಚಾನ್ಸಸ್ ಇರ್ತಕ್ಕಂಥದ್ದು. ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಈ ನಡುವೆ ಆಕೆ ನೋಟಿಸ್ ಪಡೆದು ಇವತ್ತು ವಿಚಾರಣೆಗೆ ಆಕೆನೂ ಕೂಡ ಹಾಜರಾಗೋ ಸಾಧ್ಯತೆ ಇರ್ತಕ್ಕಂಥದ್ದು. ಅಲ್ಲದೆ ಒನ್ ಸಿಕ್ಸ್ಟಿ ಫೋರ್ ಅಂದ್ರೆ ನ್ಯಾಯಾಧೀಶರ ಮುಂದೆ ಆಕೆಯನ್ನ ಕರೆದೊಯ್ದು ಆ ಪೊಲೀಸರು ಸ್ಟೇಟ್ಮೆಂಟ್ ಮಾಡೋ ಸಾಧ್ಯತೆ ಇರ್ತಕ್ಕಂಥದ್ದು. Shweta.
yes, thank you Kiran ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.